ಮಾಡುವ ಅಥವಾ ಸಾಧನಗಳು, ಆ ಸಾಧನಗಳು ಅದರೊಳಗೆ ಒಂದಾದ್ರೂ ಕೂಡ ನಾವು ಸಾಧಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ಕ್ರಮೇಣವಾಗಿ ಎರಡನೇದು ತಾನಾಗಿನೇ ಫಲಿಸ್ತದೆ, ಮತ್ತೆ ಕಾರ್ಯರೂಪದಲ್ಲಿ ಬರ್ತದೆ. ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ವಿದ್ಯಾಧೀಶ್ ಮಾಡ್ತಕ್ಕಂಥ ಈ ಆಶ್ರಮದ ಅಭಿವೃದ್ಧಿಯ ಕಾರ್ಯ, ಅಭಿವೃದ್ಧಿಯ ಒಂದು ಚಲನವಲನ ಎದುರಿಸುವ ಸಾಮರ್ಥ್ಯದಿಂದ ಇದನ್ನು ಮಾಡ್ತಾ ಇದ್ದಾರಲ್ಲ, ಇದನ್ನ ಕಂಡು ಬಹಳ ಅಭಿಮಾನ ಅನ್ನಿಸ್ತದ. ಅಂತ ತರುಣರು ನಮ್ಮಲ್ಲಿದ್ದು ಮುಂದೆ ಬರಬೇಕು ಅಂತ ಕ್ರಿಯಾಶಕ್ತಿ ಅವರಿಗೆ ಉಂಟಾಗಬೇಕು. ಗುರುಗಳ ಅಂದರೆ ಅವ್ರ ಮೇಲೆ ಗುರುಗಳಿದ್ದು ಆಶೀರ್ವಾದ ಮಾಡ್ತಾರೆ, ಅವರಿಗೆಲ್ಲವನ್ನೂ ಸಾಮರ್ಥ್ಯವನ್ನು ಕೊಡ್ತಾ ಇದ್ದಾರೆ. ಅಂತಹ ಒಂದು ಪ್ರಸಂಗದಲ್ಲಿ ವಿದ್ಯಾಧೀಶ ಮುಂದೆ ಬಂದಕ್ಕಿಂತ ಗುರುವಿನ ಒಂದು ಸ್ಥಾನವನ್ನು ಇಲ್ಲಿ ನಿರ್ಮಾಣ ಮಾಡ್ದ. ಗುರುಭಕ್ತರಿಗೆ ಗುರುಸ್ಥಾನ ಇರದೇ ಇದ್ರೆ, ಗುರುದರ್ಶನ ಆಗದೇ ಇದ್ರೆ ಎಲ್ಲಿ ಹೋಗ್ಬೇಕು ಅವರು? ಆ ಒಂದು ಮಹತ್ವರಂತ ಕಾರ್ಯ ಮಾಡಿದ್ದಾನೆ. ಅವನು ಏನೇ ಮಾಡಿದರೂ ಕೂಡ, ಏನೇ ನ್ಯೂನತೆಗಳಿದ್ರೂ ಕೂಡ ಅವನ್ನೆಲ್ಲವೂ ಬದಿಗೆ ಸರಿಸ್ಕೊಂಡು ಈ ಮಹತ್ವವಾದಂತಹ ಗುರು ಸೇವಾ ಕಾರ್ಯವನ್ನ, ಗುರು ಪರಂಪರೆಯ ಪ್ರಸಾರ ಕಾರ್ಯವನ್ನು ಮಾಡ್ತಾ ಇದ್ದದ್ದು ಕಂಡು ಬಹಳ ಅಭಿಮಾನ ಅನಿಸ್ತದೆ ನಮ್ಗೆ. ಮತ್ತೊಂದು ಏನ್ ಬೇಕಾಗಿಲ್ಲ. ಅಂತಹ ಒಂದು ಅವರ ಬಹಳ ದಿನದ ಅಪೇಕ್ಷೆಯಿಂದ ಈ ಜಾಗವನ್ನು ಖರೀದಿಸಿದರು, ಮುಂದಿನ ಜಾಗವನ್ನು ಖರೀದಿಸಿದ್ರು. ಬರ್ಲಿಕ್ಕೆ ಎಲ್ಲೂ ಹಾದಿ ಇರಲಿಲ್ಲ. ಹಾದಿಗಾಗಿಯೇ ಇದು 2 ಕೋಟಿ ಖರ್ಚು ಮಾಡ್ತೀನಿ, ಇದನ್ನ ಮತ್ತೊಂದು ಜಾಗ ತಗೊಂಡ್ರು. ಅದ ಹಾದಿ ವ್ಯವಸ್ಥೆ ಮಾಡೋಕಂತೂ ಸತತ್ ಪ್ರಯತ್ನ ನಡೀತಾ ಇದೆ. ಎಷ್ಟಪ್ಪ ಅಂತಂದ್ರ ತನುಮನ ಧನದಿಂದ ಸೇವೆ ಮಾಡ್ತಕ್ಕಂಥ ಏಕಮೇವ ವ್ಯಕ್ತಿಯಪ್ಪ ಅಂತಂದ್ರ ಅವರು ತಾನು ಮಾಡೋದು, ತಾನು ಸಮರ್ಪಣೆ, ತನ್ನ ಜೀವನವನ್ನೇ ಸಮರ್ಪಣೆ ಮಾಡಿದ್ದಾನೆ. ಇದರ ಹೊರತಾಗಿ ತನ್ನ ಸಂಬಂಧ ಬರ್ತಕ್ಕಂಥ ಗುರುಬಂಧುಗಳಿಂದಲೂ ಸೇವೆ ಮಾಡಿಸಿ ಈ ಗುರುಕಾರ್ಯದಲ್ಲಿ ಪ್ರಚೋದನೆ ಕೊಡ್ತಾ ಇದ್ದಾನೆ, ಪ್ರೇರಣೆ ಕೊಡ್ತಾ ಇದ್ದಾನೆ. ಅವನನ್ನು ಕಂಡು ನನಗೆ ಅನಿಸ್ತದ ಮಾತೃ ಸದೃಶ ಪ್ರೇಮ ಅವನಲ್ಲಿ ಕಂಡು ಬರ್ತದೆ. ಅದು ಗುರುವಿನ ಲಕ್ಷಣ. ಆ ಮಾತೃ ಪ್ರೇಮ, ಎಲ್ಲರೂ ನನ್ನವರು ಅಂತಕ್ಕಂಥ ಈ ಭಾವ ಏನದಲ್ಲ, ಅವರಿಗಾಗಿ ನಾನು ಏನು ಮಾಡಬೇಕು? ರಾತ್ರಿ 10 ಗಂಟೆಗೆ ಬಂದರೂ ಕೂಡಿದ್ದು ಬಿಸಿ ಬಿಸಿ ಅಡಿಗೆ ಮಾಡ್ಕೊಂಡು ಊಟಕ್ಕೆ ಹಾಕ್ತಾನೆ. ಮೊನ್ನೆ ಗಣೇಶ ಚತುರ್ಥಿ, ನಾನು ವಿಶೇಷವಾಗಿ ಸಿಹಿ ತಿನ್ನುವುದಿಲ್ಲ, ಆದ್ರೂ ಕೂಡ ಇವತ್ತು ಹೋಳಿಗೆ ಮಾಡಿ ಅಂತಕ್ಕಿಂತ, ನೀ ಹೋಳಿಗೆ ಮಾಡಿದ್ರೆ ತಿಂತೀನಿ ಇವತ್ತು ಅಂತ ಹೇಳ್ದ ಗಣೇಶ ಚತುರ್ಥಿ ದಿವಸ. ಆ ಹೋಳಿಗೆ ಅತ್ಯಂತ ಅತ್ಯಂತ ಉತ್ಕೃಷ್ಟವಾದಂತಹದ್ದು.
ನಮ್ಮ ಅಜ್ಜಿ ನೆನಪಾಗ್ತಿತ್ತು. ಅಂದ್ರೆ ಈಗಿನ ಕಾಲದಲ್ಲಿ ಅಂತ ಹೋಳಿಗೆ ಯಾರು ಮಾಡೋದಿಲ್ಲ. ಅಂತ ಅಪ್ರತಿಮವಾದಂತಹ ಪಾಕಶಾಸ್ತ್ರವನ್ನು ಅವನಿದ್ದು ಬಲ್ಲವನಿದ್ದಾನೆ. ಆ ಪಾಕಶಾಸ್ತ್ರದಿಂದಲೇ ತಾಯಿಯರಿಗೆ ಶ್ರೇಷ್ಠತೆ ಬಂದದ್ದು. ಉತ್ತಮವಾದ ಪದಾರ್ಥಗಳನ್ನು ಮಕ್ಕಳಿಗೆ ಉಣಬಡಿಸಿ ಅವರನ್ನು ತೃಪ್ತಿಪಡಿಸ್ತಾ ಇದ್ದಾರೆ. ಅದರಂತೆ ಅವನಿಗೆ ಅದು ಕೊಡಿದ್ದು ಆ ಪಾಕಶಾಸ್ತ್ರದಿಂದಲೇ ಗುರು ಆಶೀರ್ವಾದ ಮಾಡಿ ಇಂತಹ ಮಹತ್ ಕಾರ್ಯಕ್ಕೆ ಕೈಕೊಂಡಿದ್ದಾನೆ. ಗೋಸೇವಾದಿ ಕಾರ್ಯಗಳು. ಒಂದು ಗೋವು ನಮ್ಮ ಆಶ್ರಮದಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಇದ್ರಿದ್ದದು ಅದು ಕೋಟಿ ಜನ್ಮದ ಪುಣ್ಯವನ್ನು ನಮಗಿದ್ದದ್ದು ಕೊಡ್ತಾ ಇದೆ. ಇಂತಹ ಒಂದು ಗೋಶಾಲೆಯನ್ನೇ ನಿರ್ಮಾಣ ಮಾಡ್ತಕ್ಕಂಥ 4-5 ವರ್ಷದಲ್ಲಿ ಇದನ್ನ ಬೆಳೆಸಿದ್ದ. ಅಂದ್ರೆ ಗುರುವಿನ ಕರುಣೆ ಆದ ನಂತರ, ಗುರುವಿನ ಆಶೀರ್ವಾದ ಆದ ನಂತರ ಏನು ಬೇಕಾದಂತಹ ಅಸಾಧ್ಯ ಕಾರ್ಯವು ಕೂಡಿದ್ದು ಸಾಧ್ಯವಾಗಿ ಸಾಧ್ಯ ಅಂತ ಅನ್ನೋದು ಇದರಿಂದ ನಮ್ಗೆ ಕಂಡು ಬರ್ತದೆ. ಇವತ್ತ ಅತಿರುದ್ರ ಯಾಗ ಮಾಡ್ಬೇಕಂತ ಹೇಳ್ಕೊಂಡು ಸಂಕಲ್ಪ ಮಾಡಿದ್ದಾರೆ. ಅತಿರುದ್ರ ಯಾಗ ಮಾಡುವುದು ಸಾಮಾನ್ಯ ಜನರ ಕರ್ತವ್ಯ ಅಲ್ಲ, ಕಾರ್ಯನೂ ಅಲ್ಲ. ಅದಕ್ಕೆ ಬೇಕಾಗುವಂತಹ ಪುರೋಹಿತರು, ತರಬೇತಿಯುಳ್ಳ ಪುರೋಹಿತರು ಬೇಕಾಗ್ತದ. ಇದು ಅಲ್ಲದೆ ಅನೇಕ ಪದಾರ್ಥಗಳು ಬೇಕಾಗ್ತಾ ಇವೆ, ಖರ್ಚುನೂ ಅಷ್ಟೇ ಇದೆ. ಇಷ್ಟೆಲ್ಲವನ್ನು ತಿಳಿದೂ ಕೂಡ ಅದನ್ನು ಮಾಡಬಲ್ಲೆ ಅಂತ ಸಂಕಲ್ಪವನ್ನು ಮಾಡಿ ಅದನ್ನು ಆ ನಿಟ್ಟಿನಲ್ಲಿ ಪ್ರೀತಿ ದಿನಾಲು. ಇವತ್ತು ಸಂಜೆ ಬಂದಪ್ಪ ಅಂದ್ರೆ ಮರುದಿವ್ಸ ಮುಂಜಾನೆ ಯಾವಾಗ ಹೋಗಿರ್ತಾನೆ ಗೊತ್ತೇ ಹೋಗಿಲ್ಲ. ಅಂದ್ರೆ ಆ ಕಾರ್ಯದಲ್ಲಿ ತೊಡಗಿದ್ದರಿಂದ ಅವ ಇದ್ದದ್ದು ತನ್ನನ್ನು ತಾನು ಗುರು ಸೇವೆಯಲ್ಲಿ ಸಮರ್ಪಣೆ ಮಾಡಿದ್ದಾನೆ. ಇದನ್ನು ಕೈಗೂಡಿಸ್ಬೇಕು, ನಿರ್ವಹಿಸ್ಬೇಕು ಅಂತ ಹೇಳಿ. ನನಗೀಗ ವಯಸ್ಸಾಗೋದ್ರಿಂದ ನನಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಿಂತ ನಾ ಬೇಕಾದಷ್ಟು ಹೇಳಿದ್ರು ಕೂಡಿದ್ದು ಯಾರ ಮುಖಾಂತರವಾಗಿ ಹೇಳಿಸಿ ನೀವು ಇದು ಬರುವಂಗ ಮಾಡ್ತಾ ಇದ್ದಾನೆ. ಅಂದ್ರೆ ತಾನು ಹೇಳೋದಲ್ಲದೆ ಇತರರ ಮುಖಾಂತರವಾಗಿ ಅದು ಕೊಡುದು ಇಲ್ಲಿ ಬಂದು ಇದ್ದು ಹೋಗ್ಬೇಕು. ಸಾಮಾನ್ಯವಾಗಿ ನಾವು ಉತ್ತರ ಕರ್ನಾಟಕದವರು, ಈ ದಕ್ಷಿಣ ಕರ್ನಾಟಕದಲ್ಲಿ ವಿಶೇಷವಾಗಿ ಅಕ್ಕಿಯ ಪದಾರ್ಥಗಳನ್ನೇ ಹೆಚ್ಚಿಗೆ ಬಳಸುವಂತಹ ಚತುರತೆ, ಜಾಣ್ಮೆ, ಕಲೆ ಇದೆ. ಆದರೆ ನಮ್ಮ ಭಾಗದಲ್ಲಿ ಅಕ್ಕಿ ಪದಾರ್ಥಗಳು ಬಳಸುವುದು ಬಹಳ ಕಡಿಮೆ.
ನಾವೆಲ್ಲ ಅಕ್ಕಿ ತಿಂದವ ಹಕ್ಕಿ, ಜೋಳ ತಿಂದವ ತೋಳ ಅಂತ, ನಾವೆಲ್ಲ ತೋಳುಗಳು. ಆ ಜೋಳದ ಭಕ್ರಿ ನಮಗ್ ಬಹಳ ಪ್ರಿಯವಾದಂಥದ್ದು. ಅದ್ರ ಹೊರತಾಗಿ ಉಳ್ಕಿದ ಪದಾರ್ಥಗಳು ನನಗೆ ರೂಢಿಗತವಾಗಿ ಆಗಿಲ್ಲ. ಅದನ್ನ ಇಲ್ಲಿ ಮೈಗೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನಮ್ಮ ರವಿ ದೇಸಾಯಿ ಹಾಗೂ ಅವರ ಮನೆಯವರು ಭಾಗ್ಯ ದೇಸಾಯಿ ಅವರಿಬ್ಬರು ತನುಮನ ಧನದಿಂದ ಸೇವೆ ಮಾಡಿ ಆ ಭಕ್ರಿ ತಮಗೆ ಬರದೇ ಇದ್ರೂ ಕೂಡ, ಶಾರೀರಿಕ ತೊಂದರೆಗಳು ಇದ್ರೂ ಕೂಡ ಇಲ್ಲಿ ಬಂದ್ಕಿಂದ ದಿನಾಲು ಆ ಬಕ್ರಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವರಾದರೂ ಕೂಡ ಗುರು ಸೇವೆಯಲ್ಲಿ ಅಗ್ರಗಣ್ಯರು. ಸಾಮಾನ್ಯವಾಗಿ ಗುರುಗಳು ಭಕ್ತರಿಗೆ ಹೇಳ್ತಾ ಇದ್ದಾರೆ, ಶರೀರ ದಣದಿದೆಯಪ್ಪ, ಕಾಲು ಒತ್ತು, ನನಗೆ ಆರಾಮ ಆತ ಅಂತ ಹೇಳ್ತಾ ಇದ್ದಾರೆ. ನಿಷ್ಠಾವಂತ ಭಕ್ತರು ಅವ್ರೇನ್ ಹೇಳ್ತಾ ಇದ್ದಾರೆ, ಗುರುವೇ ನಿಮ್ಮ ಶರೀರ ಪುಣ್ಯಮಯವಾದಂಥದ್ದು, ನಿಮ್ಮ ಶರೀರದ ಮೇಲೆ ನನ್ನ ಕಾಲನ್ನಿಟ್ಟು ಅವಮಾನ ಮಾಡುವಂತ ಭಾವ ನನ್ನಲ್ಲಿಲ್ಲ, ಅದಕ್ಕಾಗಿ ನನಗೆ ಅದನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ರು. ಸಾಕಷ್ಟು ಸಲ ಪ್ರಚೋದನೆ ಮಾಡಿದ್ರು ಕೂಡಿದ್ದು ಅವ್ರು ಅದಕ್ಕೆ ಒಪ್ಲೇ ಇಲ್ಲ. ಅವಾಗಂತಾರೆ, ನಾನು ವಾಣಿಯಿಂದ ತುಟಿಯಿಂದ ಹೇಳಿದಂತಹ ಮಾತನ್ನ ನೀಡುದು ಅದ್ರ ಮೇಲೆ ಕಾಲು ಕೊಟ್ಟು, ನನ್ನ ತುಟಿ ಮೇಲೆ ಕಾಲು ಕೊಟ್ಟಕ್ಕಿಂತ ನನ್ನ ಬಾಯಿ ಮೇಲೆ ಕಾಲು ಕೊಟ್ಟು ಸಿದ್ಧ ಆಗಿದೆ, ಕೊಡ್ಲಿಕ್ಕೆ ಸಿದ್ಧ ಆಗಿದೆ. ಆದ್ರಿಂದ ನಿನ್ನ ಭಕ್ತಿ ಗುರು ಏನ್ ಹೇಳ್ತಾರ ಅದರಂತೆ ನಾವು ಆಚರಣೆ ಮಾಡಬೇಕು. ಅದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ. ಅದರಂತೆ ವಿದ್ಯಾಧೀಶ ಗುರುಗಳ ಆಜ್ಞೆಯ ಪ್ರಕಾರ ಮುಂಜಾನೆ 6 ಗಂಟೆಗೆ ಎದ್ದದ್ದು, ಇಷ್ಟು ಮಂದಿ ಅಡಿಗೆ ಆಗ್ಬೇಕಂತ ಹೇಳಿದ ಕೂಡ್ಲೇನೆ, ಗುರುಗಳು ಹೇಳಿದ ಕೂಡ್ಲೇನೆ ಅದನ್ನು ಏನು ವಿರೋಧ ಮಾಡ್ಲಾರ್ದೆ 6 ಗಂಟೆಗೆ ಅಷ್ಟು ಮಂದಿ ಅಡಿಗೆ ಆಗಿ ತಯಾರಾಗ್ತದೆ. ಅನ್ನ ಸಂತರ್ಪಣೆ. ಆ ಅನ್ನದಿಂದಲೇ ಎಲ್ಲ ಆಯ್ತು, ನಮ್ಮ ರಕ್ತ ನಿರ್ಮಾಣ ಆಗ್ತದ, ನಮ್ಮಲ್ಲಿ ಬುದ್ಧಿ, ನಮ್ಮಲ್ಲಿ ಚತುರತೆ, ಜಾಣ್ಮೆ, ಕಲೆ, ಶುದ್ಧ ಭಾವ ನಿರ್ಮಾಣ ಆಗ್ತದ. ಆ ಅನ್ನೊಂದು ಅಪವಿತ್ರ ಇತ್ತಪ್ಪ ಅಂತಂದ್ರೆ, ಅಶುದ್ಧ ಇತ್ತಂತಂದ್ರೆ ನಮ್ಮ ಬುದ್ಧಿನೂ ಅಶುದ್ಧ ಆಗ್ತದ, ನಮ್ಮ ಮನಸ್ಸು ಚಂಚಲ ಆಗ್ತದ. ಅದರಂತೆ ಸ್ಥಾನ ಮಹಿಮೆ ಆದರೂ ಕೂಡ ಯಾವುದು ಪವಿತ್ರವಾದ ಸ್ಥಳವಿದೆಯೋ ಅದರಲ್ಲಿ ನಾವು ಆಸನ ಆದ್ರೆ, ಮಲ್ಕೊಂಡ್ರೆ, ಕೂತ್ರ, ನಿಂತ್ರ ಆ ಭಾವನೆಗಳು ನಮ್ಮಲ್ಲಿ ಬರ್ತಾ ಇದ್ವು. ಒಂದು ಸಣ್ಣ ಉದಾಹರಣೆ ಹೇಳ್ಬೋದು.
ಪಾಂಡವರು ವನವಾಸಕ್ಕೆ ಹೋಗ್ತಾ ಇರುವಾಗ ವನವಾಸದಲ್ಲಿದ್ದದ್ದು ಅಲ್ಲಲ್ಲಿ ಇದ್ದದ್ದು ವಿಶ್ರಾಂತಿ ಪಡ್ಕೊಂಡು ಹೋಗ್ತಿದ್ರು. ಒಂದೊಂದು ಸ್ಥಳದಲ್ಲಿ ಅವರು ಮಲ್ಕೊಂಡಿದ್ದಾಗ ಕುಂತಿದೇವಿ ಮುಂಜಾನೆ ಎದ್ದಕ್ಕಿಂತ ಧರ್ಮರಾಜನ ಕೇಳ್ತಿದ್ಲು, ಹೇಳ್ತಿದ್ಲು, ನೀನ್ ನನ್ನ ಜ್ಯೇಷ್ಠ ಪುತ್ರ, ಆದ್ರೆ ನಾನಿದ್ದದ್ದು ಪತಿ ವಿರಹಿತ ಆಗಿ ಎಷ್ಟೋ ದಿವಸ ಕಳೀತು, ನನಗಾಗಿ ನೀನು ಬೇರೆ ಒಂದು ಪತಿಯನ್ನು ನೋಡಬಾರ್ದ ಅಂತ ಹೇಳ್ತಿದ್ಲು. ನಮ್ಮ ತಾಯಿ ಇಷ್ಟೊಂದು ಶುದ್ಧ ಪವಿತ್ರವಾದಂತಹ ಅಂತಃಕರಣ ಉಳ್ಳವಳು, ಅವಳಿಗೆ ಈ ಭಾವನೆ ಎಲ್ಲಿದ್ ಬಂತಿದು, ಯಾಕೆ ಬಂತು? ಅವ ವಿಚಾರ ಮಾಡ್ದ. ಆಕೆ ಮಲಗಿದ ಜಾಗದ ಆ ಸ್ಥಳ ಏನಿತ್ತು ಅದರ ಮಣ್ಣ ಸ್ವಲ್ಪ ತಗೊಂಡ್ಕಿಂದ ಮತ್ತೊಂದು ಸ್ಥಳಕ್ಕೆ ಹೋದ್, ಮರುದಿವಸ ಮತ್ತೊಂದು ಸ್ಥಳಕ್ಕೆ ಹೋದ್ರು. ಅದು ಶುದ್ಧವಾದ ನೆಲ ಇತ್ತು. ಅವತ್ತೇನು ಅಲ್ಲಿ ಆಕೆಗೆ ಏನು ಅನಿಸ್ಲಿಲ್ಲ. ಆಕೆ ಏನು ಮುಂದೆ ಒಂದೆರಡು ದಿವಸ ಏನು ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ಮುಂದೆ ಅವತ್ತಿದ್ದು ಆ ಎಲ್ಲಿದ ಮಣ್ಣು ತಂದಿದ್ದು ಆ ಮಣ್ಣವನ್ನು ಹಾಸಿ ಅದ್ರ ಮೇಲೆ ಮಲ್ಕೊಳಕ್ಕೆ ಆಕೆಗೆ ಹೇಳ್ದವ. ಯಾವಾಗ ಅಲ್ಲಿ ಅದ್ರ ಮೇಲೆ ಮಲ್ಕೊಂಡ್ಲು, ಮರುದಿವ್ಸ ಮುಂಜಾನೆ ಎದ್ದು ಕೂಡ್ಲೇನೆ ನಾನು 2 ದಿವಸದ ಹಿಂದೆ ನಿನ್ಗೆ ಹೇಳೋದು ವಿಚಾರ ನೀನು ಮರಿಬೇಕು, ಇದೇ ಪುತ್ರ ಧರ್ಮ ಏನಿಂದು ಅವನಿಗೆ ತರಾಟೆ ಮಾಡಿದ್ಲು. ಅವಾಗ ಅವ ಹೇಳ್ತಾನ, ಅಮ್ಮ ಇದು ನಿನ್ನ ವಾಣಿ ಅಲ್ಲ, ಆ ಸ್ಥಾನದ ಮಹಿಮೆ. ಆ ಅಪವಿತ್ರವಾದಂತಹ ಸ್ಥಳದಲ್ಲಿ ನೀನು ಮಲಗಿದ್ರಿಂದ ಆ ಮಣ್ಣಿನ ಪ್ರಭಾವದಿಂದ ನಿನ್ನಲ್ಲಿ ಈ ಭಾವನೆ ಉಂಟಾಗಿದೆ, ಇದು ಪ್ರಯೋಗ ಮಾಡಿ ನಾನು. ಹಾಗ ಈ ಸ್ಥಾನವನ್ನ ಪವಿತ್ರವನ್ನಾಗಿ ಮಾಡ್ಬೇಕಾದ್ರೆ ಸಾಧು ಸಂತರ ಪಾದ ಧೂಳಿ ಇಲ್ಲಿ ಬೀಳ್ಬೇಕು. ಅಂದ್ರೆ ಇದು ಪವಿತ್ರ ಆಗ್ತದ, ಶುದ್ಧ ಆಗ್ತದ. ಎಲ್ಲರ ಮನಸ್ಸಿನಲ್ಲಿಯೂ ಆ ಶುದ್ಧ ಭಾವನೆ, ಶುದ್ಧ ಕಲ್ಪನೆಗಳು, ಸದ್ಭಾವನೆಗಳು ಉಂಟಾಗ್ತಾ ಇವೆ. ಅಂತಹ ಒಂದು ಪವಿತ್ರವಾದಂತಹ ಸ್ಥಳದಲ್ಲಿ ನಾವು ಬಂದು ನಮ್ಮನ್ನು ನಾವು ಆ ಹ್ಯಾಂಗ ಮುಂಗಲಿದ್ದದ್ದು ಧರ್ಮರಾಜನ ಯಜ್ಞದ ಬೂದಿಯಲ್ಲಿ ಅರ್ಧ ಮೈ ಆದ ಬಂಗಾರ ಆದದ್ದನ್ನ ಇನ್ನೊಂದು ಅರ್ಧ ಮೈ ಬಂಗಾರವನ್ನು ಮಾಡ್ಕೊಳ್ಳಿಕ್ ಪ್ರಯತ್ನ ಹೇಗೆ ಮಾಡ್ಲಿಕ್ಕೆ ಬಂದಿತ್ತು, ಹಾಗೆ ನಾವು ಪ್ರಯತ್ನ ಮಾಡ್ಲಿಕ್ಕೆ ಇಲ್ಲಿ ಬಂದೀವಿ. ನಾವು ಪುನೀತರಾಗಬೇಕು ಇಷ್ಟೇ ಅಲ್ಲ, ನಮ್ಮ ಜೊತೆಗೇನೆ ಈ ಎಲ್ಲ ಸಮಾಜವು ಉದ್ಧಾರ ಆಗಬೇಕು, ಸಮಾಜವು ಪುನೀತ ಆಗಬೇಕು, ಪವಿತ್ರ ಆಗಬೇಕು, ಶುದ್ಧ ಅಂತಃಕರಣ ಉಂಟಾಗಬೇಕು. ಅದರಿಂದ ಮಾತ್ರ ಒಂದರ ವೈಬ್ರೇಷನ್ದಿಂದ ಇನ್ನೊಂದಕ್ಕೆ ಅದು ಪರಿಣಾಮ ಉಂಟು ಮಾಡ್ತದೆ, ಅಲೆಗಳು ಅವು ಉಂಟಾಗ್ತಾವ.
ಹ್ಯಾಗ ಒಂದು ದೀಪವನ್ನು ಬೆಳಗಿಸಿದ್ರೆ ಸಾಕು, ಇಡೀ ಅದರ ಸುತ್ತಮುತ್ತಿದ್ದಂತಹ ಭಾಗವೆಲ್ಲ ಪ್ರಕಾಶಮಾನವಾಗಿ ಹೇಗೆ ಬೆಳಗ್ತಾ ಇದ್ದೇವೆ, ಹಾಗೆ ನಾವು ಈ ಜ್ಞಾನ ಜ್ಯೋತಿಯನ್ನು ಅಖಂಡವಾಗಿ ಬೆಳಗಿಸ್ತಾ ಇದ್ರೆ ಭಕ್ತಿಯಿಂದಿರ್ಲಿ, ಸೇವಾದಿಂದಿರ್ಲಿ, ವ್ರತ ಉದ್ಯಾಪನಗಳಿಂದಿರ್ಲಿ, ಜ್ಞಾನ ಚರ್ಚೆಯಿಂದಿರ್ಲಿ, ಕೀರ್ತನದಿಂದಿರ್ಲಿ, ಯಾವುದೇ ರೀತಿ ನಮಗೆ ಯಾವುದು ಸಾಧ್ಯ ಅದ ಅದನ್ನ ನಾವು ಸ್ವೀಕಾರ ಮಾಡಿ ಅದನ್ನ ನಾವು ಕಾರ್ಯರೂಪ ತರಬೇಕು. ಕೆಲವೊಬ್ಬರು ಕರ್ಮ ಮಾಡ್ಕೋತ ಮಾಡ್ಕೋತಕ್ಕಿಂದೇ ಮುಕ್ತರಾದರು, ಕೆಲವರು ಭಜನೆ ಕೀರ್ತನೆಗಳು ಮಾಡ್ಕೋತಕ್ಕಿಂದೇ ಮುಕ್ತರಾದರು, ಸದೇ ವೈಕುಂಠಕ್ಕೆ ಹೋದರು ತುಕಾರಾಮ್ ಮಹಾರಾಜರು. ಹಾಗ ಅನೇಕರು ಅನೇಕ ಕಾರ್ಯಗಳನ್ನು ಮಾಡೋದ್ರಿಂದ ಉತ್ತಮವಾದಂತಹ ಕವಿಗಳು ಕವಿತ್ವವನ್ನು ರಚನೆ ಮಾಡ್ಕೋತ ಮಾಡ್ಕೋತೆ ಮುಕ್ತರಾದರು ಅವರು. ಹಾಗ ಆ ಗುರು ಸೇವೆ, ಗುರುಭಕ್ತಿ, ಜನತಾ ಜನಾರ್ದನ ಸೇವೆ ಇದು ಮಾಡೋದು ಬಹಳ ಮಹತ್ವದದು. ಅಂತ ಜನತಾ ಜನಾರ್ದನ ಸೇವೆಯನ್ನು ಮಾಡುವಂತಹ ಯೋಗ ನಮ್ಗೆ ಸ್ವಲ್ಪ ಆದ್ರೂ ಕೂಡ ಸಿಕ್ಕಿತು ಅಂತೇಳಿ ತಿಳ್ಕೊಂಡು ನಾವು ಇಲ್ಲಿ ಬಂದದ್ದು. ಆ ಯೋಗದೊಳಗೆ ನಮ್ಗೆ ಎಷ್ಟು ಪಾಲು ನಾವು ಗಳಿಸಿವೋ ಗೊತ್ತಿಲ್ಲ, ಆದರೂ ಕೂಡ ವೆಂಕಟಾಚಲ ಅವಧೂತರ ಒಂದು ಪ್ರೇಮ, ಒಂದು ನಿಕಟತೆ, ಸನ್ಯಾಸಿಗಳ ಮೇಲೆ ಇರ್ತಕ್ಕಂಥ ಅವರ ದೃಷ್ಟಿ ಬಹಳ ಸೂಕ್ಷ್ಮವಾಗಿತ್ತು. ಆದ್ದರಿಂದ ನಮ್ಮ ಗುರುಗಳಾದಂತಹ ಶಂಕರಾನಂದ ಮಹಾಸ್ವಾಮಿಗಳು ಚಾತುರ್ಮಾಸಕ್ಕೆ ಕೂಡಕ್ಕಿಂತ ಮೊದಲಿಗೆ ಅವ್ರ ಕಡೆ ಬಂದು ದರ್ಶನ ತಗೊಂಡು ಹೋಗ್ತಾ ಇದ್ರು. ಅವರು ಬ್ರಹ್ಮಲೀನ ಆದ ನಂತರ ನಾನಾದರೂ ಕೂಡಿದ್ದು ಗುರುಗಳು ನಡೆದಂತೆ ನಾವು ನಡಿಬೇಕಂತ ತಿಳಿದ್ಕಿಂತ ವೆಂಕಟಾಚಲ ಅವಧೂತರ ಕಡೆ ಬಂದಿದ್ದೆ. ಅವ್ರ ಕಡೆ ಬಂದು ದರ್ಶನ ತಗೊಂಡು ಆಮೇಲೆ ಮುಂದಿದ್ದು ಚಾತುರ್ಮಾಸಕ್ಕೆ ಕೂಡ್ತಾ ಇದ್ದೆ. ಈ ಪರಂಪರೆ ನಡ್ಕೊಂಡು ಬಂದದ್ರಿಂದ ಅವರಿಗೆ ಬಹಳ ಪ್ರಿಯ ಆಯ್ತು. ಆ ಪರಂಪರೆಯಲ್ಲಿ ಇದ್ದಂತಹ ಈ ಎಲ್ಲ ಸದ್ಭಕ್ತರು ಬಿಡದೆ ತಮ್ಮಲ್ಲಿ ಎಲ್ಲೆಲ್ಲಿ ಕಾರ್ಯ ನಡೀತಾ ಇದೆಯೋ ಅಲ್ಲಿದ್ದು ಆಹ್ವಾನ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಸಹಭಾಗಿ ಆಗ್ತಕ್ಕಂಥ ಸೌಭಾಗ್ಯ ನನಗೆ ಪ್ರಾಪ್ತ ಆಗ್ತದ, ಅದೊಂದು ನಂದು ಸೌಭಾಗ್ಯ ಅಂತ ಅನ್ಬೇಕು.
ಈಗ ಎಲ್ಲೇ ನಡೀಲಿ, ಯಾವುದೇ ನಡೀಲಿ, ತಮ್ಮ ಶಾರೀರಿಕ ತೊಂದರೆಗಳು ಬೇಕಾದಷ್ಟಿದ್ರು ಕೂಡ ಅದರ ನೆವ ಹೇಳಬಾರ್ದು. ಎಷ್ಟರ ಮಟ್ಟಿಗೆ ಸಾಧ್ಯದ ಅದನ್ನ ಅದದ್ದು ನಿರ್ವಹಿಸಲಿಕ್ಕೆ, ಎದುರಿಸಲಿಕ್ಕೆ, ಸಹಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು. ಇದೇ ಪರಮಾರ್ಥದ ಗುರಿ. ಪರಮಾರ್ಥದಲ್ಲಿ ನೆವ ಹೇಳಿ ನುಸುಳ್ಕೊಂಡು ಹೋಗುವಂತ ಉಪಾಯ ಹುಡುಕಬಾರ್ದು. ಅದನ್ನು ಎದುರಿಸಿ ಅದನ್ನು ಹೇಗಿದ್ದು ಬದಿಗೆ ಸರಿಸಬೇಕು ಅಂತಕ್ಕಂಥ ಈ ಸಿದ್ಧಾಂತವನ್ನು ನಾವು ಆಚರಣೆಗೆ ತರಲಿಕ್ಕೆ ಪ್ರಯತ್ನ ಮಾಡಿ. ಅಂಥದ್ರಲ್ಲಿ ತಾವೆಲ್ಲರೂ ತನುಮನ ಧನದಿಂದ ಮನೆ ಮಾರುಗಳ ನೆನಪಿರ್ಲಾರ್ದೆ ಇಲ್ಲಿ ಇಡೀ ವರ್ಷದಲ್ಲಿ ಆಗ್ತಕ್ಕಂಥ ಎಷ್ಟೋ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಸಹಭಾಗಿಯಾಗಿ ಉತ್ಸಾಹದಿಂದ ಸೇವೆ ಮಾಡ್ತಾ ಇದ್ದೀರಿ. ನಿಮ್ಮಷ್ಟು ಭಾಗ್ಯವಂತರು, ಪುಣ್ಯವಂತರು ಇನ್ಯಾರು ಇರ್ಲಿಕ್ಕೆ ಸಾಧ್ಯ? ಅಂತಹ ಒಂದು ಈ ಸ್ಥಾನ ಅತ್ಯಂತ ಶ್ರೇಷ್ಠವಾದಂತಹದ್ದು, ಪರಮ ಪವಿತ್ರವಾದಂತಹದ್ದು, ಅನೇಕ ಭಕ್ತರನ್ನ ಸಂಘಟಿತರನ್ನಾಗಿ ಮಾಡ್ತಕ್ಕಂಥ ಕೇಂದ್ರ ಸ್ಥಾನ ಆದದ್ದು. ಒಂದು ಕ್ಷೇತ್ರಕ್ಕ ಏನು ಲಕ್ಷಣಗಳು ಬೇಕು ಅದು ಎಲ್ಲ ಇದ್ದದ್ದು ಇಲ್ಲಿ ಇದ್ದದ್ದು ಮೈಗೂಡ್ಲಿಕ್ಕೆ ಸಾಧ್ಯ ಆಗ್ತಾ ಇದ್ದದ್ದು. ಇಂಥ ಹೋಮ ಹವನಾದಿಗಳು ಅಖಂಡವಾಗಿ ನಡೀತಾ ಇದ್ದದ್ದು. ಭಕ್ತರ ಕಲ್ಯಾಣವಷ್ಟೇ ಅಲ್ಲದೆ ಕ್ಷೇತ್ರದ ಮಹಿಮೆಯೂ ಬೆಳೀತಾ ಇದೆ. ಆತನ ಅಪೇಕ್ಷೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಸಾವಿರಾರು ಜನರು ಬಂದು ಅನ್ನ ಸಂತರ್ಪಣೆ, ಅನ್ನವನ್ನು ಗ್ರಹಣ ಮಾಡಬೇಕು, ಅದನ್ನ ನೋಡಬೇಕು. ಏನ್ ಅಪೇಕ್ಷೆ ಅಂದ್ರ ಅನ್ನವನ್ನ ಮತ್ತೊಬ್ಬರಿಗೆ ಎತ್ತಿ ಕೊಡಬೇಕಾದ್ರೆ ಜೀವ ಹೋಗ್ತದ. ಹೆಂಗಪ್ಪ ಇತ್ತು ಖರ್ಚು ಮಾಡಬೇಕು ಅಂತ ಹೇಳ್ತೀನಿ. ಆದ್ರೆ ಇದ್ದದ್ದು ಭಕ್ತರು ಕೊಟ್ಟದ್ದು ಭಕ್ತರಿಗೆ ಸಮರ್ಪಣೆ ಮಾಡ್ಲಿಕ್ಕೆ ನಂದೇನು ಹೋಗ್ತದ. ಈ ಉದಾತ್ತ ಭಾವದ ಬರ್ಬೇಕಾದದ್ದು ಸುಮ್ಮನೆ ಇಲ್ಲ. ಯಾರೋ ಒಬ್ರು ಒಂದು ದಕ್ಷಿಣ ಕೊಟ್ಟರು, ದಕ್ಷಿಣ ಕೊಡಕ್ಕಿಂತ ಮೊದಲಿಗೆ ಅದು ಅವರ ಧನವಾಗಿತ್ತು. ದಕ್ಷಿಣೆ ಕೊಟ್ಟ ಮೇಲೆ ಅದು ನಮ್ಮ ಧನ ಆಯ್ತು. ಇದನ್ನು ಹೇಗೆ ಕೊಡಬೇಕಪ್ಪ ಮತ್ತವ್ರಿಗೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬಂತಪ್ಪ ಅಂದ್ರೆ ಜುಪ್ಪಣ. ಆ ಯೋಗ್ಯತೆಗೆ ಅವ ಪಾತ್ರರಲ್ಲ, ದಕ್ಷಿಣ ಸ್ವೀಕರಿಸಲಿಕ್ಕೆ ಪಾತ್ರರಲ್ಲ. ಏನು ಭಕ್ತರಿಂದ ಬಂದಿರ್ತದ ಭಕ್ತರಿಗಾಗಿ ವಿನಿಯೋಗಿಸ್ಬೇಕು. ಅದು ನಿಜವಾದ ಸನ್ಯಾಸಿಯ ಲಕ್ಷಣ. ಅದನ್ನು ಗುರುಗಳು ಮೈಗೂಡಿಸಲಿಕ್ಕೆ ನನಗೆ ಪ್ರಯತ್ನ ಮಾಡಿದ್ದಾರೆ. ಗುರುಗಳು ಗುರುಭಕ್ತರಿಂದ ಅಥವಾ ಇದು ಸಮಾಜದಿಂದ ಯಾವುದೇ ಕಾರ್ಯವನ್ನು ನಾವು ಮಾಡಿದ್ರು ಕೂಡುದು ಸಮಾಜ ನಮಗಿದ್ದದು ಯಾವ ರೀತಿಯಿಂದ ಕಾರ್ಯ ಮಾಡ್ತಾ ಇದೆ, ಸೇವೆ ಮಾಡ್ತಾ ಇದೆ. ಸಮಾಜದಿಂದ ನಾವು ಸಾಕಷ್ಟು ಈ ವಸ್ತ್ರವನ್ನ ಸಮಾಜವನ್ನು ನನಗಾಗಿ ದುಡಿದಕ್ಕಿಂತ ಅವರು ಇದು ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಅನೇಕರು ಅನೇಕ ಸೇವೆಗಳನ್ನು ಮಾಡಿದ್ದಾರೆ. ಅನ್ನವನ್ನು ನನಗಾಗಿ ಒಕ್ಕಲಿಗರು ದುಡಿದು ಅದನ್ನ ಅನ್ನವನ್ನು ನನ್ನ ತನಕ ತಂದು ಕೊಡ್ತಾ ಇದ್ದಾರೆ. ನಾವೇನು ದುಡಿದಿಲ್ಲ. ಸಮಾಜದ ಎಲ್ಲಾ ಪದಾರ್ಥಗಳನ್ನ ನಾವು ತೆಗೆದುಕೊಳ್ತೀವಿ, ಅನ್ನ, ಅರಿವೆ, ಆಶ್ಚರ್ಯ ಇವೆಲ್ಲ ತೆಗೆದುಕೊಳ್ತೀವಿ. ಆದ್ರೆ ನಾನು ಸಮಾಜ ಸಲುವಾಗಿ ಏನ್ ಮಾಡ್ತಾ ಇದ್ದೀನಿ, ಭಕ್ತರಿಗಾಗಿ ನಾನು ಏನ್ ಕೊಡ್ತಾ ಇದ್ದೀನಿ? ಬರೇ ತಿಂದು ಉಂಡು ಸಂಗ್ರಹ ಮಾಡುವಂತ ಬುದ್ಧಿ ಇತ್ತಪ್ಪ ಅಂದ್ರೆ ಅವನು ಸನ್ಯಾಸಿಗೆ ಯೋಗ್ಯ ಅಲ್ಲ. ಯಾಗ ಬರ್ತದೋ ಹಾಗೆ ದಾನ ಮಾಡುವಂತ ಉದಾತ್ತ ಗುಣವೂ ಇರಬೇಕು. ನಂದಲ್ಲದು, ನಾನಲ್ಲ, ನಂದಲ್ಲ, ಈ ಭಾವನೆ ಇದ್ದದ್ದು ಅಲ್ಲಿ ಪ್ರತ್ಯಕ್ಷವಾಗಿ ಅನುಭೂತಿ ಬರ್ತದೆ. ಅಂಥ ಒಂದು ಯೋಗ ವೆಂಕಟಾಚಲ ಅವಧೂತರು ನಮಗಿದ್ದದ್ದು ಸೂಕ್ಷ್ಮವಾಗಿ ತಿಳಿ ಹೇಳಿಕೊಟ್ರು. ಸನ್ಯಾಸಿ ಹೇಗಿರ್ಬೇಕು, ಎಷ್ಟು ಸೂಕ್ಷ್ಮ ಇರಬೇಕು, ಜಗದ್ಗುರುಗಳು ಹೇಗಿರ್ಬೇಕು, ಇದನ್ನು ಅವ್ರು ಹೇಳಿಕೊಡ್ತಾ ಇದ್ರು. ಅಂಥ ಒಂದು ಮಹಾನ್ ಸತ್ಪುರುಷರ ಶಿಷ್ಯರಾದ ನೀವೆಲ್ಲರೂ ಎಂಥ ಭಾಗ್ಯವಂತರು. ನಿಮ್ಮಲ್ಲಿ ಆ ದೈವಿ ಗುಣಗಳು ಕೇಳದೆ ಬಂದು ಬಿಡ್ತವೆ. ಅಂತಹ ಒಂದು ತ್ಯಾಗ ಬುದ್ಧಿ, ಹೃದಯ ವೈಶಾಲ್ಯತೆ, ಹೃದಯ ಪರಿಶುದ್ಧತೆ ಈ ಚಾತುರ್ಮಾಸ ನಿಮಿತ್ತದಿಂದ ನಾವೆಲ್ಲ ಕಲಿಬೇಕಾದದ್ದು. ಒಂದೊಂದು ಒಂದೊಂದು ಕಲ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಗೃಹಸ್ಥರಿಗೂ ಚಾತುರ್ಮಾಸದ ವಿಧಿ ಇದೆ, ಅವರಿಗೂ 2 ತಿಂಗಳ ಚಾತುರ್ಮಾಸ ಮಾಡ್ಬೇಕಂತ ವಿಧಿ ಇದೆ. ಏನೇ ಇದ್ರೂ ಕೂಡ ಈಗ ನಾವು ಇಲ್ಲಿ ಚಾತುರ್ಮಾಸ ಬಂದ ನಂತರ ನೀವಾದ್ರೂ ಕೂಡ 2 ತಿಂಗಳು ನಮ್ಮ ಜೋಡಿ ಇರಬೇಕಾದ ಪ್ರಸಂಗ ಬರ್ತದಲ್ಲ, ಅದು ಸನ್ಯಾಸಿ ಅದು ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ನಿಮಗೂ ಪ್ರಾಪ್ತ ಆಗಿದಪ್ಪ ಅಂದ್ರೆ ನೀವು ಚಾತುರ್ಮಾಸವನ್ನು ಆಚರಿಸಿದಂತೆ. ಅನೇಕರು ಊರಿಂದ ಬಾಣವರು ಊರಿನಿಂದ ಇಲ್ಲಿ ತನಕ ಬರಬೇಕಾದ ಅನೇಕ ತೊಂದರೆಗಳಿವೆ. ಹಾದಿ ಸರಳಿಲ್ಲ, ಇದು ರಾಡಿ ಇರ್ತದ, ಮಳೆ ಆಗ್ತದ, ಇಷ್ಟೆಲ್ಲ ತೊಂದರೆಗಳನ್ನು ನಿವಾರಿಸಿ ಕೂಡ ಆ ವಿದ್ಯಾರ್ಥಿನ ತಂದೆ 95 ವರ್ಷದವರು, ಅವರ ತಾಯಿ 82 ವರ್ಷದವರು, ಇಂತಹ ವಯಸ್ಸಿನಲ್ಲಿ ಅವರದ್ದು ಅಲ್ಲಿಂದ ಇಲ್ಲಿ ತನಕ ಬರ್ತಾರೆ. ಏನ್ ಕೆಲಸ? ಸಹಜವಾಗಿ ಬಂದಿದ್ದೆ, ಬಂದ ಕೂಡಲೇ ನಮಸ್ಕಾರ ಮಾಡಿ ಏನ್ ಪ್ರಸಾದ ಇದ್ದ ತಗೊಂಡ್ಕೊಂಡು ಮತ್ತೆ ಹೋಗ್ಬಿಡ್ತಾರೆ. ಏನು ಭಕ್ತಿ! ಅಂತಹ ಒಂದು ಪವಿತ್ರವಾದಂತಹ ಹೃದಯದಲ್ಲೇ ಇಂತಹ ಪುತ್ರರು ಜನ್ಮಿಸುವುದು ಅಂತ ಅನ್ಯಥಾ ಇಲ್ಲ.
ಭೂಮಿ ಹಾಗಬೇಕು, ಅದರಂತೆ ಪುತ್ರರು ನಿರ್ಮಾಣ ಆಗ್ತಾ ಇದ್ದಾರೆ. ತ್ಯಾಗೇನ ಏಕೇನ ಅಮೃತತ್ವ ಮಾನಶು. ಆ ತ್ಯಾಗ ಮಾತ್ರದಿಂದಲೇ ಅಮೃತತ್ವ ಪ್ರಾಪ್ತ ಆಗಲಿ ಸಾಧ್ಯ ಹೊರತಾಗಿದ್ದದ್ದು ಸಂಗ್ರಹ ಮಾಡುವುದರಿಂದ ಆಗುವುದಿಲ್ಲ. ಆ ವಿದ್ಯಾರ್ಥಿಯಲ್ಲಿ ಎಷ್ಟು ಗುಣಗಳನ್ನು ವರ್ಣನೆ ಮಾಡಿದ್ರು ಕಡಿಮೆ ಅದು. ಎಷ್ಟು ಗ್ರಹಣ ಮಾಡಿರ್ತಾರೋ ಅಷ್ಟೆಲ್ಲ ಸಂಪೂರ್ಣವಾಗಿ ತ್ಯಾಗ ಮಾಡಿದ್ದು ಸಿದ್ಧ. ತಾನು ಮತ್ತೆ ನಿಸ್ಸಂಗ, ತನ್ನ ಹತ್ರ ಏನೂ ಇರಲಾರ್ದ ಸ್ಥಿತಿ. ಅಂತಹ ಒಂದು ಮನೋಭಾವ ಸುಮ್ಮನೆ ಬರುವುದಿಲ್ಲ. ಎಷ್ಟು ವರ್ಷ ನಾವು ಗುರುಗಳ ಸಾನ್ನಿಧ್ಯದಲ್ಲಿ ಇದ್ರು ಕೂಡಿದ್ದು ನಾವು ಇನ್ನೂ ಒಂದು ಸ್ವಲ್ಪ ಬಚ್ಚಿ ಇಡಬೇಕು, ಇನ್ನೂ ಸ್ವಲ್ಪ ನಾವು ಕಾಯ್ದೆ ಇಡಬೇಕು ಅಂತಕ್ಕಂಥ ಭಾವನೆ ಬಂದ್ರೆ ಅದು ನಿಷ್ಪ್ರಯೋಜಕವಾದಂತಹದ್ದು. ಅದನ್ನ ತೆಗೆದು ಹಾಕ್ಬೇಕು. ಇವತ್ತಿನ ನದಿ ಇದು ಹರಿತಾ ಇತ್ತಪ್ಪ ಅಂದ್ರೆ ಮ್ಯಾಲೆ ಇರೋದು ಮತ್ತ ಮಳೆ ಆಗಿ ಮೋಡ ಆಗಿ ಮಳೆ ಆಗಿ ಮತ್ತೆ ಮ್ಯಾಲೆ ಪ್ರವಾಹ ಶುರು ಆಗ್ತದೆ. ಅಂತಹ ಒಂದು ಈ ಪುಣ್ಯ ಭೂಮಿ ನಾವು ಕನ್ನೂರಿನ ಪುಣ್ಯಭೂಮಿ ಅಂತ ಅಂತಿದ್ದೀವಿ. ಇದು ಬಾಣಾವರದ ಪುಣ್ಯಭೂಮಿ ಇವತ್ತಿದ್ದು ನಿರ್ಮಾಣ ಆದದ್ದು ತಮ್ಮೆಲ್ಲರ ಪ್ರಯತ್ನದಿಂದ, ತಮ್ಮೆಲ್ಲರ ಸೌಭಾಗ್ಯದಿಂದ, ಭಾಗ್ಯ ಭಾವದಿಂದ ನಿರ್ಮಾಣ ಆಗ್ತಾ ಇದೆ, ಬೆಳೀತಾ ಇದೆ. ಉತ್ತರೋತ್ತರ ಇದರ ಕೀರ್ತಿ ಎಲ್ಲರಿಗೂ ಪ್ರಸಾರ ಆಗಿ, ಪ್ರಚಾರ ಆಗಿ ಆ ಗುರುಗಳ ಮಹಿಮೆ ಕೊಂಡಾಡುವಂತಹ ಸೌಭಾಗ್ಯ ನಮಗೆಲ್ಲರೂ ಪ್ರಾಪ್ತ ಆಗಲಿ ಅಂತೇಳಿ ತಿಳಿದು ಸದ್ಗುರುಗಳ ಆಶೀರ್ವಾದದಿಂದ, ಅವರ ಕರುಣೆಯಿಂದ ನುಡಿದಂಥ ಎರಡು ವಾಕ್ಪುಷ್ಪಗಳನ್ನು ಸದ್ಗುರುಗಳ ಚರಣಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಹರಿ ಓಂ ತತ್. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.
ಎಲ್ಲರೂ ಈಗ ಗುರುಗಳ ಹತ್ರ ಫಲಮಂತ್ರಾಕ್ಷತೆ ಇಸ್ಕೋಬೇಕು. ಬಂದು ಲೈನಲ್ಲಿ ಬಂದು ಇಸ್ಕೊಳ್ಳಿ ಎಲ್ಲ. ಆಮೇಲೆ ಮಂಗಳಾರತಿ ಆಗುತ್ತೆ.
ಸಮರ್ಪಣೆ.
ಫಲ ಸಮರ್ಪಣೆ. ಎಲ್ಲ ಲೈನಿಗೆ ಬನ್ನಿ. ಓಂ ಯೋ ದೇವಾನಾಂ ಪ್ರಥಮಂ ಪುರಸ್ತಾದ್ ವಿಶ್ವೋದ್ಯೋ ರುದ್ರೋ ಮಹರ್ಷಿಃ ಹಿರಣ್ಯಗರ್ಭಂ ಪಶ್ಯಜ್ಜಾಯಮಾನಕಂ ತನೋ ದೇವೇ ಕೃಪಯಾ ಶಾಂತಿಂ ಯಸ್ಮಾತ್ ಪರಂ ನಾಪರಮಸ್ತಿ ಕಿಂಚಿತ್ ಯಸ್ಮಾತ್ ತವಣಿ ಯೋ ನರ್ಜಾಯೋರ್ವಸ್ತು ಕಶ್ಚಿತ್ ವೃಕ್ಷ ಇವ ಸ್ತಬ್ಧೋ ದಿವಿ ತಿಷ್ಠತೆ ಯಸ್ತೇನೇದಂ ಸರ್ವಂ ಕರ್ಮಣಾ ಪ್ರಜಯಾ ಧನೇನ ತ್ಯಾಗೇನೇತಿ.